ನಟ ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಚಿತ್ರದುರ್ಗದಲ್ಲಿ ರೇಣುಕಾಸ್ವಾಮಿ ತಂದೆ ಕಾಶಿನಾಥಯ್ಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನಮಗೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಮೇಲೆ ಸಂಪೂರ್ಣ ನಂಬಿಕೆ ಇದೆ ಜಾಮೀನು ಮಂಜೂರು ಬಗ್ಗೆ ಮೀಡಿಯಾದಿಂದ ಗೊತ್ತಾಯಿತು ನಮಗೆ ನ್ಯಾಯ ಸಿಗುವ ನಂಬಿಕೆ ಇದೆ ತಾತ್ಕಾಲಿಕವಾಗಿ ಆರೋಪಿಗಳಿಗೆ ಜಾಮೀನು ಸಿಕ್ಕಿರಬಹುದು ಆದರೆ ಅಂತಿಮವಾಗಿ ಆರೋಪಿಗಳಿಗೆ ಶಿಕ್ಷೆ ಆಗುವ ನಂಬಿಕೆ ಇದೆ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ ಸರ್ಕಾರ ನಮ್ಮ ಸೊಸೆ ಸಹನಾಗೆ ಸರ್ಕಾರಿ ನೌಕರಿ ನೀಡಬೇಕು ಅಂತ ಕೇಳ್ತಾ ಭಾವುಕರಾಗಿದ್ದರು ನಾವು ದರ್ಶನ್ ಜೊತೆ ಮಾತಾಡಲ್ಲ ನಾವು ಮಗನ ಕಳ್ಕೊಂಡು ದುಃಖದಲ್ಲಿದ್ದೇವೆ ನಮಗೆ ಮಗ ಬೇಕೇ ಹೊರತು ಮಾತುಕತೆ ಏನೂ ಬೇಕಿಲ್ಲ ಮಾತುಕತೆಗೆ ಅಂತ ನಮಗೆ ಕಾಂಟ್ಯಾಕ್ಟ್ ಮಾಡಲು ಅವಕಾಶವೂ ಇಲ್ಲ ನಾವು ಸಿ ಎಂ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿ ಮನವಿ ಮಾಡ್ತೇವೆ ಆದರೆ ಸರ್ಕಾರದ ಮೇಲೆ ಒತ್ತಡ ಹಾಕಲ್ಲ ಅಂತ ಕಾಶಿನಾಥಯ್ಯ ಹೇಳಿದ್ದಾರೆ ಇದನ್ನು ನ್ಯಾಯಾಲಯ ನಮ್ಮ ಮಗನಾದ ರೇಣುಕ್ಸ್ವಾಮಿಯ ಕೊಲೆ ಅಪರಾಧಿಗಳಿಗೆ ಎಲ್ಲರಿಗೂ ಬೇಲ್ ಆಗಿದೆ ಅಂತ ತಮ್ಮ ಮಾಧ್ಯಮದ ಮುಖಾಂತರ ನನಗೆ ಗೊತ್ತಾಗಿದೆ ಆದರೆ ಏನು ಅಂತ ಪೂರ್ತಿ ಮಾಹಿತಿ ನನಗೆ ಗೊತ್ತಿಲ್ಲ ನಾವು ಟಿ ವಿ ಹಾಕೋಕ್ಕೆ ಹೋಗಿಲ್ಲ ಆದರೆ ನ್ಯಾಯಾಲಯದ ಬಗ್ಗೆ ಮತ್ತು ನಮಗೆ ಪೂರ್ಣವಾದ ನಂಬಿಕೆ ಇದೆ ತಾತ್ಕಾಲಿಕವಾಗಿ ನಮಗೆ ಅವರಿಗೆ ಬೇಲ್ ಆಗಿರ್ಬೋದು ಆದರೆ ಅಂತಿಮವಾಗಿ ಯಾರು ತಪ್ಪಿಸ್ತಿದ್ದಾರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಪೂರ್ಣ ನಂಬಿಕೆ ಇದೆ ನ್ಯಾಯಾಲಯದ ಮೇಲೆ ನಮಗೆ ಸಮಿಕೆ ಇದೆ ನ್ಯಾಯಾಲಯ ಅದೇನು ತೀರ್ಮಾನ ಮಾಡುತ್ತೋ ಅದು ಯಾವ ಕಾರಣದ ಮಾಡುತ್ತೋ ನಮಗೆ ಅದು ಗೊತ್ತಾಗೋದಿಲ್ಲ ಅದು ನ್ಯಾಯಾಲಯದ ಮೇಲೆ ನನ್ನ ನಂಬಿಕೆ ಇದೆ ಮುಂದೆ ಅದು ನಮಗೆ ಕೊನೆ ಇನ್ನೂ ಎನ್ಕ್ವೈರಿ ಅವೇನು ಏನು ಆಗ್ತಾವಲ್ಲ ಆ ಟೈಮ್ನಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತ ಪೂರ್ಣ ನಂಬಿಕೆ ಇದೆ ತಪ್ತರಿಗೆ ಶಿಕ್ಷೆ ಆಗುತ್ತೆ ಅಂತ ನಂಬಿಕೆ ಇದೆ ನಾವು ಇದು ಈ ಮಧ್ಯದಲ್ಲಿ ಸರ್ಕಾರವನ್ನು ಕೇಳೋರು ಅಷ್ಟೇ ನಮ್ಮ ಸೊಸೆಗೆ ದಯಮಾಡಿ ಒಂದು ಕಾಯಮಾದ ನೌಕರಿ ಒಂದು ಕೊಡಬೇಕಂತ ನಾನು ಅವರಲ್ಲಿ ವಿನಂತಿ ಮಾಡೋಕ್ಕೆ ಇಷ್ಟ ಏನಾದರೂ ಎಲ್ಲರಿಗೂ ಜಾಮೀನು ಸಿಕ್ಕಿದೆ ಅಂತಂದು ತಿಳಿದು ಬಂದಿದೆ ಅದು ಏನು ಅಂತಂದು ನನಗೆ ಗೊತ್ತಿಲ್ಲ ಕಾನೂನು ಕಾನೂನು ಪ್ರಕ್ರಿಯೆ ಆ ಕಾನೂನು ಏನೈತೆ ಅದಕ್ಕೆ ನಾವು ಮಾನ್ಯತೆ ಕೊಡ್ತೀವಿ ಅದಕ್ಕೆ ನಾವು ಇದ್ವಿ ನಮಗೆ ಅಂತಿಮವಾಗಿ ನಮಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದೆ ಕಾನೂನು ಬಗ್ಗೆ ನಮಗೆ ಪೂರ್ಣ ನಂಬಿಕೆ ಇದೆ ಸಿಗುತ್ತೆ ಅಂತ ನಮ್ಮ ನಂಬಿಕೆ ಇದೆ ತಪ್ತಸ್ರು ಶಿಕ್ಷೆ ಆಗೇ ಆಗುತ್ತೆ ಅಂತ ನಮ್ಮ ನಂಬಿಕೆ ಇದೆ ಈಗ ದರ್ಶನ್ ಅವರಿಗೆ ಜಾಮೀನು ಸಿಕ್ಕಿದೆ ಒಂದು ವೇಳೆ ನಿಮ್ಮ ಜೊತೆಗೆ ಮಾತುಕತೆಗೆ ಅವರು ಬಂದರೆ ನಾವು ಅದನ್ನು ಯೋಚನೆ ಮಾಡಿಲ್ಲ ಯೋಚನೆ ಮಾಡಿ ಮುಂದೆ ಹೇಳ್ತೀವಿ ನಾವು ಅದನ್ನು ಇಲ್ಲಿವರೆಗೂ ಅದ್ರ ಬಗ್ಗೆ ಯಾವುದೂ ನಾವು ಇದು ಮಾಡೋಕ್ಕೆ ಹೋಗಿಲ್ಲ ಹಾಂ ನಮಗವ್ರಿಗೆ ಇಮ್ಮ ಮಾತಾಡೋ ಏನೂ ಇಲ್ಲ ಯಾಕಂದರೆ ನಾವು ಮಗನ ಕಳ್ಕೊಂಡು ಇದರಲ್ಲಿ ಇದ್ದೀವಿ ನಮಗೆ ಮಗನ ಬೇಕೇ ವಿನ ನಮಗೆ ಯಾರು ಅದರಿಂದ ಮಾತುಕತೆ ಅದು ಅವಶ್ಯಕತೆ ಇಲ್ಲ ಏನು ಅದಕ್ಕೂ ನಾವು ಏನೋ ಇದಕ್ಕಿಲ್ಲ ಅದಕ್ಕೆ ಸಂಬಂಧ ಇಲ್ಲ ನಾವು ಕಾನೂನು ಬಗ್ಗೆ ನಾವು ನಂಬಿಕೆ ಅಂತ ಅಷ್ಟಂತೂ ಹೇಳಬಲ್ಲೂ ನಮಗೆ ಸಂಪರ್ಕ ಮಾಡಿದ್ರೆ ಇಲ್ಲಿವರೆಗೆ ಮಾಡಿಲ್ಲ ಮಾಡೋಕ್ಕೆ ಅವಕಾಶ ಇಲ್ಲ ನಾವು ಮಾಡೋಕ್ಕೆ ಇದು ಮಾಡಿಲ್ಲ ನಾವು ಯಾರನ್ನತ್ರ ನಾವು ಯಾರು ಸಂಪರ್ಕ ಮಾಡೋಕ್ಕೆ ನಮಗೆ ಇದು ಮಾಡಿಲ್ಲ ಅವಕಾಶ ಇಲ್ಲ ನಾವು ಅದನ್ನ ಅಪೇಕ್ಷೆಯೂ ಪಡೋದಿಲ್ಲ ಈಗ ಸಿಎಂ ಅವ್ರನ್ನ ಭೇಟಿಯಾಗಿದ್ರು ಈಗ ಜಾಮೀನು ಸಿಕ್ಕಿದೆ ಈ ವಿಚಾರವಾಗಿ ಇಲ್ಲ ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ ನಮ್ಮೆಲ್ಲ ಹಿರಿಯರು ಇದ್ದಾರೆ ನಮಗೆ ಬೇಕಾದಷ್ಟು ಆತ್ಮೀಯರಿದ್ದಾರೆ ಅವ್ರ ಥರ ಚರ್ಚೆ ಮಾಡಿ ಏನು ಮಾಡ್ಬೇಕಂತ ತೀರ್ಮಾನ ಮಾಡ್ತೀನಿ ನಾನು ವೈಯಕ್ತಿಕವಾಗಿ ನನಗೆ ಅಷ್ಟು ಮಾಹಿತಿ ಇಲ್ಲ ನನಗೆ ಗೊತ್ತಾಗೋದಿಲ್ಲ ನಮ್ಮ ಹಿತೈಷಿಗಳಿದ್ದಾರೆ ಅವರೆಲ್ಲ ಸಜೆಷನ್ ಕೊಡ್ತಾರೆ ಆ ಸಜೆಷನ್ ಮೇಲೆ ನಾವು ಮುಂದುವರಿತೀವಿ ಜಾಮೀನು ಮಂಜೂರಾಗಿದೆಯಲ್ಲ ಅದನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಬೇಕಾಗುತ್ತೆ ಸರ್ಕಾರ ಅದಕ್ಕೆ ನೀವು ಆಗ್ರಹ ಸರ್ಕಾರ ಮೊರೆ ಹೋಗುತ್ತೆ ಅಂತ ನಂಬಿಕೆ ಇದೆ ಈಗಾಗಲೇ ಇಂಟೀರಿಯಂ ಬೇಲ್ ಮೇಲೆ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ ಇದ್ರ ಮೇಲೆ ಹೋಗ್ತಾರೆ ಅಂತ ನಂಬಿಕೆ ಇದೆ ನಂಬಿಕೆ ನೀವೇನಾದರೂ ಸಿಎಂ ಭೇಟಿಯಾಗಿ ಈ ಥರ ನಾವದೇ ಒತ್ತಡ ಹಾಕೋ ಏನು ಹಾಕಿಲ್ಲ ಯೋಚನೆ ಮಾಡ್ತೀವಿ ನಾವು ತಕ್ಷಣ ಏನು ಹೇಳೋಕ್ಕಾಗೋದಿಲ್ಲ ಯೋಚನೆ ಮಾಡಿ ಮುಂದಕ್ಕೆ